ಮಂಗಳೂರಲ್ಲೇ ಇಷ್ಟು ಕಡಿಮೆ ಸಿಗಲ್ಲ, ಅದಕ್ಕಿಂತ ಕಡಿಮೆ ಬೆಲೆಗೆ ನಮ್ಮ ಬೆಂಗಳೂರಲ್ಲೇ ಡೆಡಿಕೇಟೆಡ್ ಆಗಿ ಅಥೆಂಟಿಕ್ ಮಂಗಳೂರು ಊಟನ ಸರ್ವ್ ಮಾಡ್ಕೊಂಡು ಬರ್ತಾ ಇದೆ.
ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ಪ್ರೈಸ್ಗೆ ನಮ್ಮ ಕಸ್ಟಮರಿಗೆ ತಲುಪಿಸ್ಬೇಕು.
ಓಕೆ,
ಯಾಕಂದ್ರೆ ಅವ್ರಿಗೆ ಒಂದು ಫೀಲ್ ಬರಬೇಕು, ನಾನು ಮನೇಲಿ ಇದೀನ ಅಥವಾ ಮ್ಯಾಂಗ್ಳೂರಲ್ಲಿ ಇದೀನ ಅಂತ.
ಬ್ಲಾಸ್ಟ್. ಎಲ್ಲ ನಮಸ್ಕಾರ, ನಾನು ಶಬರೀಶ್, ನೋಡ್ತಾ ಇದ್ದೀರಾ KFC, ಇದು Kannada Food Channel ಗುರು. ಇವತ್ತು ನಾವೆಲ್ಲಿದ್ದೀವಿ ಅಂದ್ರೆ Bengaluru guys. Bengaluru Bellandur outer ring road ಅಲ್ಲಿ ಬರುವಂತ Mangaluru Sea Park ಅನ್ನೋ ಒಂದು ಜಾಗಕ್ಕೆ ಬಂದಿನಿ. ಹೆಸರಲ್ಲೇ ಇರಂಗೆ ಮೀನು ಊಟಕ್ಕೆ ಸಿಗಾಪಟ್ಟೆ ಫೇಮಸ್. ಮೈನ್ ಹೈಲೈಟ್ ಈ ಜಾಗದ ಬಗ್ಗೆ ಏನಂದ್ರೆ ಬೆಂಗಳೂರಲ್ಲಿ ಸಿಗದೆ ಇರುವಂತ ಮಂಗಳೂರು ಮೀನು ಈಗ ಬೆಂಗಳೂರಲ್ಲೂ ಕೂಡ ಸಿಗ್ತಾ ಇದೆ. ಸೊ ಮಂಗಳೂರವರು ಬೇಗನೆ ಅಲರ್ಟ್ ಆಗಿ. ಈ ಜಾಗದ ಸ್ಪೆಷಲ್ ಏನಂದ್ರೆ ಕೋಸ್ಟಲ್ಗೆ ಸಿಗಾಪಟ್ಟೆ ಫೇಮಸ್. ಅದರೊಟ್ಟಿಗೆ ನಿಮ್ಗೆ ಇಂಡಿಯನ್, ಚೈನೀಸ್ ಅಂತ ಕೂಡ ಸಿಗುತ್ತೆ. ಮಲ್ಟಿ ಕ್ವಿಸಿನ್ ರೆಸ್ಟೋರೆಂಟ್, ಒಂದು ಬೆಸ್ಟ್ ಆಂಬಿಯನ್ಸ್ ಅಲ್ಲಿ ಫುಡ್ಸ್ ನ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಲೋಕಲಿ ಸಿಗಾಪಟ್ಟೆ ಪಾಪ್ಯುಲರ್. ಅಂಡ್ ಇವರ ಟೈಮಿಂಗ್ಸ್ ಮಧ್ಯಾಹ್ನ 11 ಗಂಟೆಯಿಂದ ಸಂಜೆ 4, ತಿರ್ಗಾ ಸಂಜೆ 6 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಮಧ್ಯಾಹ್ನ ಲಂಚ್ಗೆ ಬಂದಿನಿ. ಓಣ ಫುಡ್ಸ್ನ ತಗೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಮ್ಮ ಮುಂಚೆ ನಮ್ಮ ಚಾನಲ್ ಹೊಸ ಅಂತ ಲೈಕ್, ಶೇರ್, ಕಮೆಂಟು ಮರದೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಸ್ಟಾರ್ಟ್ ಬನ್ನಿ ಹೋಗೋಣ. ಓ ಮೈ ಗಾಡ್, ಸುಮಾರು ದಿನಗಳಾದ ಮೇಲೆ ಒಂದು ಹ್ಯೂಜ್ ವೈಡ್ ಸ್ಪ್ರೆಡ್ಡಿಂಗ್ ಅಂತಲೇ ಹೇಳ್ಬೋದು. ಮಂಗಳೂರಿಗೆ ಹೋದರೂ ಸರಿ ಅಥವಾ ಮಂಗಳೂರು ಹೋಟೆಲ್ ಬೆಂಗಳೂರಲ್ಲೇ ತಿಂದರೂ ಸರಿ, ಈ ಥರ ಒಂದು ವೈಡ್ ಸ್ಪ್ರೆಡ್ಡಿಂಗ್ ಅಂತೂ ಇದ್ದೇ ಇರುತ್ತೆ. ಬೇಜಾನ್ ಐಟಮ್ಸ್ ಇದೆ ಮೀನಲ್ಲೇ ಅಂತೂ. ಆಲ್ಮೋಸ್ಟ್ ಅಲ್ಲೂ ಸಮುದ್ರದಲ್ಲಿರೋ ಒಂದು ಅರ್ಧ ಭಾಗ ಮೀನುಗಳನ್ನ ತಗೊಬಂದು ಇಲ್ಲಿ ಇಟ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ತಂದೂರ್ ತರಿಸಿದ್ದೀನಿ, ಗೀ ರೋಸ್ಟ್ ತರಿಸಿದ್ದೀನಿ, ಸುಕ್ಕ ತರಿಸಿದ್ದೀನಿ, ಅಥವಾ ತಂದೂರ್ ಐಟಮ್ಸಲ್ಲೇ ಚಿಕನಲ್ಲಿ ತರಿಸಿದ್ದೀನಿ, ಕೊರಿಯನ್ನು, ಚೈನೀಸ್ ಐಟಮು, ಸುಮಾರು ಐಟಮ್ಸ್ ಇದೆ. ಸೊ ಯಾವ್ಯಾವ ಐಟಮ್ ಅಂತ ಪ್ರತಿಯೊಂದು ಒಂದೊಂದಾಗಿ ಹೇಳಿ ನಂತರ ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡೋಣ. ಎಸ್, ಮೊದಲನೇದಾಗಿ ಇಲ್ಲಿ ಫಿಶ್ ತಾಲಿ, ಒಬ್ಬರಿಗೆ ಸಫಿಷಿಯೆಂಟ್ ಆಗಿರುವಂಥ ಒಂದು ತಾಲಿ. ಇದರಲ್ಲಿ ನಿಮಗೆ ಬಾಯ್ಲ್ಡ್ ರೈಸು ಅಥವಾ ವೈಟ್ ರೈಸ್ ಯಾವ್ದು ಬೇಕಾದರೂ ಬರುತ್ತೆ. ಆ್ಯಂಡ್ ಸಿಲ್ವರ್ ಫಿಶಲ್ಲಿ ರವಾ ಫ್ರೈ ಬರುತ್ತೆ, ಪಾಪಡ್ ಬರುತ್ತೆ, ನೀರು ದೋಸೆ, ಫಿಶ್ ಹಾಕಿ ಒಂದು ಗ್ರೇವಿ, ಮೊಸರು, ರಸಮ್ಮು, ಅದಾದಮೇಲೆ ಸೀಗಡಿ ಚಟ್ನಿ ಪುಡಿ ಟೈಪಲ್ಲಿ ಒಂದು ತಾಲಿ ಕೊಡ್ತಾರೆ. ಹಂಗೆ ಇಲ್ಲಿ ತಂದೂರಿ ಐಟಮಲ್ಲಿ ಏನೇನು ತೊಗೊಂಡಿದ್ದೀನಿ ಅಂದರೆ ವೈಟ್ ಪಾಂಫ್ರೆಟ್ ಹಾಕಿ ಮಾಡಿರುವಂಥ ಒಂದು ತಂದೂರಿ ಫ್ರೈ, ಅದಾದಮೇಲೆ ಟೈಗರ್ ಪ್ರಾನ್ಸ್ ತಂದೂರಿ ಮಾಡಿರುವಂಥದ್ದು, ನಂತರ ತವಾ ಫ್ರೈಯಲ್ಲಿ ಪಾರಾ ಫಿಶ್ ಬರುತ್ತಲ್ಲ ಅದನ್ನು ತವಾ ಫ್ರೈ ಮಾಡಿರುವಂಥದ್ದು. ಅದಾದಮೇಲೆ ಇದು ವರ್ಷಕ್ಕೆ ಒಂದೇ ಸಲ ಸಿಗುತ್ತಂತೆ. ಈ ಮಂಗಳೂರಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂಥ ಈ ಬಸಂತಿ ಫಿಶ್ ತವಾ ಫ್ರೈ, ದೊಡ್ಡ ಸೈಜ್ ಮೀನು. ಆ್ಯಂಡ್ ಈ ಕಡೆ ಬಂದರೆ ಯೂನಿವರ್ಸಲ್ ಐಟಮು, ಎಲ್ಲೇ ಹೋದ್ರೂ ಹಂಜಲ್ಲ ತವಾ ಫ್ರೈ ತೊಗೊಂಡೇ ತೊಗೊಳ್ತೀನಿ. ಆ್ಯಂಡ್ ಇಲ್ಲಿ ಬಂದರೆ ಚಿಪ್ಪು, ಕಪ್ಪೆ ಚಿಪ್ಪು ಅಂತ ಹೇಳ್ತಾರಲ್ಲ, ಮರವಾಯಿ ಸುಕ್ಕ, ಅದನ್ನು ತೊಗೊಂಡಿದ್ದೀನಿ. ನೆಕ್ಸ್ಟು ಎಲ್ಲ ಕಡೆ chicken ghee roast, prawn ghee roast try ಮಾಡ್ತೀವಿ. ಇಲ್ಲಿ ಫಸ್ಟ್ ಟೈಮ್ ನಾನು ಮಟನ್ ಗೀ ರೋಸ್ಟ್ ಟ್ರೈ ಮಾಡಿ ಸರ್, ತುಂಬಾ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅದನ್ನು ತೊಗೊಂಡಿರೋಂಥದ್ದು. ಆ್ಯಂಡ್ ಈ ಕಡೆ ಬಂದ್ಬಿಟ್ರೆ ಕ್ರ್ಯಾಬ್ ಸೂಪ್ ಗೈಸ್, ಎಲ್ಲನೂ ತೊಗೊಬಂದು ಶಾರ್ಟ್ ಮುಗಿಸಿ ತಿನ್ನೋಷ್ಟಕ್ಕೆ ಆರೋಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಈ ಕಡೆ ಬಂದರೆ ಮಲಾಯ್ ಟಿಕ್ಕಾ ಚಿಕನ್ ಬೋನ್ಲೆಸ್ ಮಾಡಿರುವಂಥದ್ದು. ಆ್ಯಂಡ್ ಈ ಕಡೆ ಬಂದ್ಬಿಟ್ರೆ ಫಿಶ್ ಫಿಂಗರ್ಸು ಹೇಗಿದೆ ನೋಡಿ, ನೋಡೋಕ್ಕಂತೂ ಸೂಪರಾಗಿ ಬೋನ್ಲೆಸ್ ಫಿಶಲ್ಲಿ ಮಾಡಿರುವಂಥ ಫಿಶ್ ಫಿಂಗರ್ಸು. ಆ್ಯಂಡ್ ಇಲ್ಲಿಗೆ ಬಂದ್ಬಿಟ್ರೆ Hyderabadi style mutton biryani. And chef special ಅಂತ ಹೇಳ್ಬಿಟ್ಟು ಕೊರಿಯನ್ ಸ್ಟೈಲ್ ಪೊಟ್ಯಾಟೊ ಡ್ರೈನ ಒಂದು ಐಟಮ್ನ ಮಾಡಿ ಕೊಡ್ತಾರೆ. ಇದು ಫಸ್ಟ್ ಟೈಮ್ ನಾನು ಟೇಸ್ಟ್ ಮಾಡಬೇಕು. ಆ್ಯಂಡ್ ಇಲ್ಲಿ ಬಂದ್ಬಿಟ್ರೆ ಚೀಸ್ ಚಿಲ್ಲಿ ಚಿಕನ್ ರೋಲ್ ಅಂತ ಒಂದು ಮಾಡಿ ಕೊಟ್ಟಿದ್ದಾರೆ. ಸ್ಟಫಿಂಗ್ಸ್ ಎಲ್ಲ ಯಾವ ಥರ ಇದೆ ಅಂತ ನೋಡಿ. ಆ್ಯಂಡ್ ಇಲ್ಲಿ ಸ್ವೀಟ್ ಕ್ರೇವಿಂಗ್ಸು, ಸ್ವಲ್ಪ ಹೆಲ್ತಿ ಸ್ವೀಟ್ ಕ್ರೇವಿಂಗ್ಸ್ ಥರ ಇರೋರಿಗೆ ರಾಗಿ ಮಣ್ಣಿ ಹೇಗಿದೆ ನೋಡಿ. ಆ್ಯಂಡ್ ಇಲ್ಲಿ ಕೋಸ್ಟಲ್ ಸ್ಪೆಷಲ್ ಐಟಮ್ಸ್ನ ನಾನು ತರಿಸಿದ್ದೀನಿ, ಒಂದೊಂದಾಗಿ ನಾವು ಟೇಸ್ಟ್ ಮಾಡೋಣ. ಫಸ್ಟ್ ಇಲ್ಲಿ ಕೊಟ್ಟಿರೋದು ಕೊಟ್ಟೆ ಕಡುಬು. ಆ್ಯಂಡ್ ಈ ಕಡೆ ಬಂದರೆ ಸನ್ನಾಸ್ ಇಡ್ಲಿ. ಆ್ಯಂಡ್ ಇಲ್ಲಿ ಒತ್ತು ಶಾವಿಗೆ ಕೂಡ ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಪುಂಡಿ ಬರುತ್ತೆ. ನೆಕ್ಸ್ಟು ನೀರು ದೋಸೆ. ಆ್ಯಂಡ್ ಬ್ರೆಡ್ ಬ್ಯಾಸ್ಕೆಟ್ ಕೂಡ ತರಿಸಿದ್ದೀನಿ, ಕುಲ್ಚಾ, ನಂತರ ಇಲ್ಲಿ ಪ್ಲೇನ್ ರೋಟಿ, ನಂತರ ಇಲ್ಲಿ ಎರಡು ಥರ ಸಬ್ಜಿ, ಒಂದು ವೆಜ್ಜು ಮತ್ತು ಒಂದು ನಾನ್ ವೆಜ್ಜಲ್ಲಿ. And drinks pulpy grape juice ಒಂದು, ವಾಟರ್ಮೆಲನ್ ಒಂದು, ನಂತರ ಗೋಲಿ ಸೋಡಾ. ಇಷ್ಟು ಐಟಮ್ ಹೆಸರು ಹೇಳೋಕ್ಕೆ ನಾನು ಅಡಿಷನಲ್ ಶೀಟ್ ಇಟ್ಕೋಬೇಕನ್ಸಂತು ಎಷ್ಟು ಸಲ ರೋಲ್ ಆಗೋಯ್ತು ನನಗಂತೂ ಒಂದೊಂದಾಗಿ ಹೆಸರು ನೆನ್ಪಿಟ್ಕೊಳ್ಳೋಕ್ಕೆ. ಫಸ್ಟ್ ಐಟಮ್ ನಾವು ಸೂಪಿಂದ ಹೋಗ್ಬೋಣ, ಕ್ರ್ಯಾಬ್ ಸೂಪು. ವಾವ್, ಹೇಗಿದೆ ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಕ್ರ್ಯಾಬ್ನ ಫುಲ್ ಆ್ಯಂಡ್ ಫುಲ್ಲು ಕಾನ್ಸಂಟ್ರೇಟೆಡ್ ಆಗಿದೆ ನೋಡಿ. ಕುಡಿದ್ರಂತೂ ಇದು ಹೀಟ್ ಮೆಟೀರಿಯಲು, ಕೋಲ್ಡ್ ಗೀಲ್ಡಿತ್ತು, ಥ್ರೋಟ್ ಗೀಟ್ ಹಿಡ್ಕೊಂಡಿತ್ತಂದರೆ ಕ್ಲೀನಾಗಿ ಕ್ಲಿಯರ್ ಔಟ್ ಆಗೋಗುತ್ತೆ. ಫುಲ್ ಆ್ಯಂಡ್ ಫುಲ್ ಕಾನ್ಸಂಟ್ರೇಟೆಡ್ ಆಗಿದೆ ನೋಡಿ. ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಆಹಾ, ಒಂದು best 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 crab soup. Crab ತಿಂದಿದ ತಕ್ಷಣ ಒಂದು ನಿಮಗೆ ಒಂದು ಮೀಟಿ ಫ್ಲೇವರ್ ಅಂತೂ ನಿಮಗೆ ಸ್ಟ್ರಾಂಗ್ ಆಗಿ ಗೊತ್ತಾಗುತ್ತೆ. ಆ ಸ್ಟ್ರಾಂಗ್ನೆಸ್ ಅಂತೂ ಸೂಪಲ್ಲಿ ನಿಮಗೆ ಹೆವಿಯಾಗಿ ಇನ್ಫ್ಯೂಸ್ ಆಗಿದೆ ಅಂತ ಹೇಳ್ತೀನಿ. ಒಂದು ಥಿಕ್ ಲೈಕ್ ಕನ್ಸಿಸ್ಟೆನ್ಸಿಲಿ ಇರುವಂಥ ಒಂದು ಸೂಪು, ಆ ಘಾಟ್ ಅಂತೂ ಕ್ಲೀನಾಗಿ ಗೊತ್ತಾಗುತ್ತೆ. ಅದಕ್ಕಿಂತ ಜಾಸ್ತಿಯಾಗಿ ನಿಮಗೆ ಈ ಕ್ರ್ಯಾಬ್ ಸ್ಟಾಕ್ ಫ್ಲೇವರ್ ಅಂತೂ ಯಥೇಚ್ಛವಾಗಿದೆ ಅಂತ ಹೇಳ್ತೀನಿ. ಒಂದು ಬೆಸ್ಟ್ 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 ಸ್ಟಾರ್ಟು. ಸುಮಾರು ಸೂಪ್ ಇದೆ, ಎಲ್ಲೇ ಹೋದರೂ ಕಾಮನ್ ಆಗಿ ಟೊಮೆಟೊ ಸೂಪು ಅಥವಾ ಮ್ಯಾಂಚೋ ಸೂಪ್ ಅಂತ ತೊಗೋತೀವಿ. ಸೀ ಫುಡ್ ರೆಸ್ಟೋರೆಂಟು, ಕೋಸ್ಟಲ್ ರೆಸ್ಟೋರೆಂಟಿಗೆ ಬಂದರೆ ಕ್ರ್ಯಾಬ್ ಸೂಪ್ ಟ್ರೈ ಮಾಡಿ, ಬೆಸ್ಟ್ ಆಗಿದೆ. ಅದು ಇಲ್ಲಂತೂ show stopper taste, highly recommended ಇದಂತೂ. Next item white pomfret tandoori. ಕ್ರೇಜಿಯಾಗಿ ಮಸಾಲ ಹಾಕ್ಬಿಟ್ಟು ಅದನ್ನು ತಂದೂರು ಮಾಡಿ ಕೊಟ್ಟಿದ್ದಾರೆ. ಹೇಗಿದೆ ನೋಡಿ, ಒಂದು ಒಳ್ಳೆ ಸೈಜಲ್ಲಿರುವಂಥ ಪಾಂಫ್ರೆಟು. ವಾ ಸೈಕು, ಆ ಸ್ಮೋಕಿ ಕಾರ್ನರ್ಸ್ ಯಾವ ಥರ ಇದೆ ನೋಡಿ, ಕ್ಲೀನಾಗಿ ಇದು ಮಾಡಿದ್ದಾರೆ. ಜಸ್ಟ್ ಮೀಟ್ ಇರುತ್ತೆ ಇದರಲ್ಲಿ, ಸೆಂಟ್ರಲ್ ಮಾತ್ರ ಮುಳ್ಳಿರುತ್ತೆ. ಹಾಗೇ ತಗೊಂಡ್ರೆ ವಾ ಮೈ ಗಾಡ್, ಜಸ್ಟ್ ಫ್ಲೆಶ್. ಟೇಸ್ಟ್ ಮಾಡೋಣ.
ಆಹಾ, ಅದ್ಭುತವಾದಂಥ ಒಂದು ಮಸಾಲ, ಒಂದು ಬೆಸ್ಟ್ ಫ್ರೆಶ್ ಕನ್ಸಿಸ್ಟೆನ್ಸಿಲಿ ಇರುವಂಥ ಒಂದು ಮೀನು. ಮಸಾಲ ಅಂತೂ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ. ಆ ಮಸಾಲ ನೀವು ತಿನ್ಬೋದು, ತಿಂದಾಗ ನಿಮ್ಗೆ ಒಂಥರ ಹೆವಿ ಅನ್ಸಲ್ಲ, ಒಂಥರ ಫ್ಲೇವರ್ಫುಲ್ ಆಗಿರುವಂಥ ಒಂದು ಮಸಾಲ ಅಂತಲೇ ಹೇಳ್ಬೋದು. ಮೀಟ್ ಒಟ್ಟಿಗೆ ಕ್ಲೀನಾಗಿ ಬ್ಲೆಂಡ್ ಆಗೋಗಿದೆ. ಸೊ ಎರಡೂ ತಿಂದಾಗ ನಿಮ್ಗೆ ಒಂದು ಜಾಸ್ತಿ ಡಿಫ್ರೆನ್ಷಿಯೇಷನ್ ಗೊತ್ತಾಗಲ್ಲ, ಬಟ್ ಒಂದು ಬೆಸ್ಟ್ ಫ್ಲೇವರ್ ಆಗಿರುವಂಥ ಒಂದು ಮಸಾಲ. ಮೀಟ್ ಅಂತೂ ಭಾರಿ ಫ್ರೆಶ್ಶು. ತಂದೂರು ಮಾಡಿದ್ರಲ್ಲ, ಒಳಗಡೆ ಲೈಟಾಗಿ ಒಂದು ಬ್ಲ್ಯಾಂಡು, ಜಸ್ಟ್ ಒಂದು ಫ್ರೆಶ್ ಮೀನು ತಿಂದರೆ ಯಾವ ಥರ ಇರುತ್ತೋ ಆ ಥರ ಒಂದು ಫ್ಲೇವರ್ ಕೊಡುತ್ತೆ. ಜಸ್ಟ್ ಆ ಮಸಾಲ ಸ್ವಲ್ಪ ಯಥೇಚ್ಛವಾಗಿ ಹಾಕಿರ್ತಾರೆ, ಎರಡು ಮಿಕ್ಸ್ ಆಗಿ ಒಂದು ಫ್ಲೇವರ್ ಕೊಡಿ. ಅದ್ಭುತವಾದಂಥ ಒಂದು ಕಾಂಬಿನೇಷನು. ಆ ಮಸಾಲಾಗೂ ಆ ಮೀಟಿಗೂ ಒಂದು ಸ್ಟೆಪ್ ಮೇಲೆ ಕೊಡುತ್ತೆ ಟೇಸ್ಟು. ತಂದೂರಿ ತಿಂದರೆ ವೈಟ್ ಪಾಂಫ್ರೆಟ್ ತಂದೂರಿ ಟ್ರೈ ಮಾಡಿ, ಸೈಕು. ತಿಂದಿರೋ ಎರಡು item blast. Next tiger tandoori prawn ಹೇಗಿದೆ ನೋಡಿ, ಫ್ಲೆಶ್ ಅಂತೂ ತಲೆ ಸಮೇತ ಮುಂಡಿ ಸಮೇತ ಹಾಕ್ಬಿಟ್ಟಿದ್ದಾರೆ. ಬಂದೇ ಬಿಡ್ತು ಗುರು. ವಾವ್, ಟೇಸ್ಟ್ ಮಾಡುವ. ಸೇಮ್ ಟು ಸೇಮ್ ಎರಡಕ್ಕೂ ಒಂದೇ ಮಸಾಲ, ಬಟ್ ಇದು ಪ್ರಾನ್ಸು, ಅದು ಫಿಶ್ಶು. ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡೋಣ. I am literally enjoying guys. But ಒಂದೇ ಒಂದು ಬೇಜಾರು, ಫುಡ್ ಬ್ಲಾಗರ್ ಆಗಿ ನಾನು ನಮ್ಮ ದೋಸ್ತ್ ಅದೇ ಮಾತಾಡ್ತಾ ಇದ್ವಿ, ಒಂಥರ ಇದು ಈ ಫುಡ್ ಬ್ಲಾಗಿಂಗ್ ಟೈಪಲ್ಲಿ ತಿನ್ನೋದು ಒಂಥರ ಶಾಪ ಅಂತಲೇ ಹೇಳೋ ಥರ. ಯಾವ ಥರ ಅಂದರೆ ಬೆಸ್ಟ್ ಟೇಸ್ಟಲ್ಲಿ ಫುಡ್ಸು ನಮ್ಮ ಕಣ್ಮುಂದೆನೇ ಇರುತ್ತೆ, ಬಟ್ ನಮಗೆ ತಿನ್ನೋಕ್ಕಾಗಲ್ಲ. ಐಟಮ್ ಬಂದು ಲಿಟ್ರಲಿ 1ರಿಂದ 1.5 ಅವರ್ ಮೇಲಾಗಿದೆ ರೆಡಿಯಾಗಿ, ಬಟ್ ಆದರೂ ಆರೋದ್ರೂ ತಿನ್ನಬೇಕು. ಬಟ್ ಈ ಟೇಸ್ಟ್ ಅಂತೂ 200 ವೆಯ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಸೈಕ್ ಟೇಸ್ಟು ಪ್ರಾನ್ಸು. ಚಿಕ್ಕ ಸೈಜ್ ಪ್ರಾನ್ಸ್ ಟ್ರೈ ಮಾಡ್ತೀರಾ, ಟೈಗರ್ ಪ್ರಾನ್ಸಲ್ಲಿ ತಂದೂರಿ ಟ್ರೈ ಮಾಡಿ. ಮೇಯ್ನು ಆ ಪಾಂಫ್ರೆಟ್ ಆಗಲಿ ಇದಾಗಲಿ, ಆ masala on point, top notch taste. ಬಂದರೆ ಎರಡೂ ತೊಗೊಂಡ್ರು ಖುಷಿನೇ, ಅಥವಾ ಎರಡರಲ್ಲಿ ಬೆಸ್ಟ್ ಯಾವ್ದು ಅಂತ ಕೇಳಿದ್ರೆ ಅದು ಚೆನ್ನಾಗಿದೆ. ಬಟ್ ಪ್ರಾನ್ಸ್ ಅಂತೂ ಅದಕ್ಕಿಂತ ಬೀಟ್ ಮಾಡಿಬಿಡ್ತು. ಅಲ್ಟಿಮೇಟ್ ಟೇಸ್ಟು. ಆರಾಮಾಗಿ 5ರಿಂದ 6 ಪೀಸ್ ಎಷ್ಟೋ ಕೊಡ್ತಾರೆ. ಒಂದು ಬೆಸ್ಟ್ ಟೇಸ್ಟಲ್ಲಿರುವಂಥ ಟೈಗರ್ ಪ್ರಾನ್ ತಂದೂರಿ ಪಕ್ಕಾ ಟ್ರೈ ಮಾಡಿ, ತುಂಬಾ ತುಂಬ ಇಷ್ಟಪಡ್ತಾರೆ. ಆ ಸ್ಪೈಸಿನೆಸ್ಸು ತಿಂದಿದ ತಕ್ಷಣ ಟಕ್ಕಂತ ನಿಮಗೆ ವಾಟರ್ ಔಟ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು ಬಾಯಿಂದ. ಅಷ್ಟು ಫ್ಲೇವರ್ಫುಲ್ ಆಗಿ ಬೆಸ್ಟ್ ಟೇಸ್ಟಲ್ಲಿ ಮಾಡಿದ್ದಾರೆ. Must recommended. Sir ನಮಸ್ತೆ, ಆರಾಮ ಸರ್?
ಹಲೋ ಸರ್, ಆರಾಮ್, ನೀವು?
ಸುಮಾರು ದಿನ ಆಯಿತು, ನಾನು ಆರಾಮು.
ಆಲ್ಮೋಸ್ಟ್ 1 ಇಯರ್ ಆಯಿತು.
ಓಕೆ, ಫಸ್ಟು ಕಂಗ್ರ್ಯಾಚುಲೇಷನ್ ಮೂರನೇ ಬ್ರಾಂಚ್ಗೆ.
Thank you sir.
ಹೇಳಿ ಸರ್, ಮಂಗಳೂರು ಸಿ ಪಾರ್ಕು ಯಾವಾಗ ಶುರು ಆಯಿತು? ಸೇಮ್ ಕಾನ್ಸೆಪ್ಟಾ?
Mangaluru Sea Park ಒಂದು ಆಲ್ಮೋಸ್ಟ್ ಓಪನ್ ಆಗಿ ಒಂದು 3 ಮಂತ್ ಆಯ್ತು. ಹೊಸ ಟೀಮು, ಹೊಸ ಮ್ಯಾನೇಜ್ಮೆಂಟ್ ಜೊತೆ ಏನೋ ಒಂದು ಸ್ಪೆಷಲ್ ಆಗಿ ಮಾಡೋಣ ಅಂತ ಹೊರಟಿದ್ದೀವಿ.
ಓಕೆ ಓಕೆ,
ಯಾಕಂದ್ರೆ ಎರಡು ರೆಸ್ಟೋರೆಂಟ್ ಇತ್ತು ನಮ್ದು, ಎರಡು ಔಟ್ಲೆಟ್ ಅಲ್ಲಿ.
ಹಾಂ ಹಾಂ,
ನಾರ್ಮಲ್ ಆಗಿ ಚೈನೀಸ್ ಮತ್ತೆ ಕೋಸ್ಟಲ್ ಓಡ್ತಾ ಇತ್ತು. ಬಟ್ ಇಲ್ಲಿ ನಾವು ಸ್ಪೆಷಲ್ ಆಗಿ Indian, Chinese, tandoori, coastal entire ಐಟಮ್ನ ಒಂದೇ ಕಡೆ ಗ್ಯಾದರ್ ಮಾಡಿದೀವಿ.
ಓಕೆ ಓಕೆ,
ಪ್ಲಾನ್ ಏನಂದ್ರೆ ನಮ್ಮ ಒಂದೇ ಕಾನ್ಸೆಪ್ಟ್, ಇವನ್ ನಮ್ಮ ಮ್ಯಾಂಗ್ಳೂರ್ ಅವರಿಗೆ ನಾವು ತುಂಬಾ ನಿಯರ್ ಆಗಿ ರೀಚ್ ಆಗ್ತಾ ಇದೀವಿ.
ಹಾಂ ಹಾಂ, ಓಕೆ.
ಕಾನ್ಸೆಪ್ಟ್ ಏನಂದ್ರೆ ಫಿಶ್ ಅಲ್ಲಿ ನನ್ಗೆ ಗೊತ್ತಿರೋ ಪ್ರಕಾರ ಈ ತರ ವೆರೈಟಿ ಫಿಶ್ ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ, ಅಷ್ಟು ವೆರೈಟಿ ಇದೆ.
ಓಕೆ. ಹೆಸರಲ್ಲೂ ಎಲ್ಲೂ ಸಿಗಲ್ಲ.
100%. ಏನೋ ಇವಾಗ ವಿಷಯ ಏನಂದ್ರೆ ಅನ್ ಸೀಸನ್ ಇದು, ಫಿಶ್ ಅಲ್ಲ, ಇದು ಫಿಶ್ ಸೀಸನ್ ಅಲ್ಲ.
ಹೌದು.
ಇವನ್ ನಮ್ದು ಓನ್ ಫಿಶ್ ಮಾಡಿರೋಕ್ಕೋಸ್ಕರ ವೆರೈಟಿ ಫಿಶ್ ನಾವು ಕಸ್ಟಮರ್ಗೆ ಕೊಡ್ತಾ ಇದೀವಿ.
ಹಾಂ ಹಾಂ
ಅದು ನಮ್ದೊಂದು ಚಾಲೆಂಜಿಂಗ್ ಒಂದು ಆಗಿದೆ, ಮತ್ತು ಅದನ್ನ ಹೆಂಗ್ ಮೇಂಟೈನ್ ಮಾಡೋದಂತ ಒಂದು ಆಗ್ಬಿಟ್ಟಿದೆ.
ಓಕೆ.
ಇವನು Sea Park Bellandur Outer Ring ರೋಡಲ್ಲಿ ಮಾಡಿದೀವಿ.
ಹಾಂ, Okay, super.
IT ಅವ್ರಿಗೆ ಹೆಲ್ಪ್ ಆಗಲಿ.
ಹಾಂ ಹಾಂ
ಆಮೇಲೆ ನಮ್ದು ಈ ಕಡೆ HSR layout, Bellandur, Kaikodanahalli, Sarjapur road ಎಲ್ಲರಿಗೂ ತುಂಬಾ ನಿಯರೆಸ್ಟ್ ಪ್ಲೇಸ್.
okay, ಹಾಂ ಹಾಂ ಓಕೆ,
ಇವಾಗ ನಿಮ್ಮ ಪಾರ್ಕಿಂಗ್ ವ್ಯವಸ್ಥೆ, ನಮಗೆ ಬೈಕ್ ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಇದೆ.
ಸೂಪರ್.
ಆಂಬಿಯೆಂಟು ತುಂಬಾ ಚೆನ್ನಾಗಿದೆ, ನೀವೇ ನೋಡಿದೀರಾ.
ಹೌದು ಹೌದು. ಆ್ಯಂಡ್ ನಾನು ನಿಮ್ಮ ಕೋರಮಂಗಲ ಇಂದ್ರನಗರ್ ಬ್ರಾಂಚ್ ವಿಸಿಟ್ ಮಾಡಿದ್ದೀನಿ.
ಆಂಬಿಯೆಂಟ್ ತುಂಬಾ ಚೆನ್ನಾಗಿದೆ. ಹೌದು,
ಅಲ್ಲಿ ನಿಮ್ದು ಏನು ಸ್ಪೆಷಲ್ ಅಂದರೆ ಅಫೋರ್ಡಬಲ್ ಪ್ರೈಸ್ಗೆ ಸೀ ಫುಡ್. ಇಲ್ಲೂ ಸೇಮ್?
ಕರೆಕ್ಟ್, Same price. ನಾನು ಅದೇ ಫಸ್ಟೇ ನಿಮ್ಗೆ ಹೇಳಿದೆ, ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ಪ್ರೈಸ್ಗೆ ನಮ್ಮ ಕಸ್ಟಮರಿಗೆ ತರಿಸ್ಬೇಕು.
ಹಾಂ ಹಾಂ ಓಕೆ,
ಯಾಕಂದ್ರೆ ಅವ್ರಿಗೆ ಒಂದು ಫೀಲ್ ಬರ್ಬೇಕು, ನಾನು ಮನೇಲಿ ಇದೀನ ಅಥವಾ ಮ್ಯಾನುಗಳು ಇದೀನ ಅಂತ.
ಹೌದು.
ಬೆಂಗಳೂರಿಂದ ಗೊತ್ತಾಗ್ಬಾರ್ದು ಅಷ್ಟೇನೆ. ಇವನ್ traffic sound ಬಿಟ್ಟರು ಬೇರೆ ಎಲ್ಲ ನಮ್ದೇ ಫೀಲ್ ಆಗ್ಬೇಕು ಅವ್ರಿಗೆ, ಅಷ್ಟೇ ನಮ್ಮ ಕಾನ್ಸೆಪ್ಟ್.
Okay okay, ಸೂಪರ್. ಓಕೆ, ನೆಕ್ಸ್ಟ್ ಐಟಮು ಇದು ಓನರ್ ರೆಕಮೆಂಡೇಶನು ಸರ್. ಇದು ನಮ್ಮ ಸ್ಟಾಲಿಗೆ ಬಂದ್ರಂತೂ ಪಕ್ಕ ಟು ಪಕ್ಕ ನಾನು ತರಿಸಿ ನಾನೇ ತಿಂತೀನಿ ಅಂತ ಹೇಳಿದ್ರು. Basanti fish tawa fry highly recommended by the owner. ಇಲ್ಲಂತೂ ನಿಮಗೆ ಡ್ಯಾಮ್ ಫಿಶ್ ಸಿಗಲ್ಲ, ಜಸ್ಟ್ ಸೀ ಫುಡ್ ಮಾತ್ರ ಸರ್ವ್ ಮಾಡಿಕೊಂಡು ಬರ್ತಾಯಿದ್ದಾರೆ. ಯಪ್ಪ, ಮೀಟೆ ಹೇಗಿದೆ ನೋಡಿ. ನಾನಂತೂ ಈ ಮಂಗಳೂರು ಲೋಕಲ್ ಫಿಶ್ ಅಂದರೆ ಈ ಮುರು ಡಿಸ್ಕೋ ಅಂಥದ್ದೆಲ್ಲ ನಾನು ಟ್ರೈ ಮಾಡಿದ್ದೀನಿ, ಕೊಡ್ಡಾಯ ಎಲ್ಲ. ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಿರೋದು. ಡಿವಿಯೇಷನ್ ಕೊಡುತ್ತೆ ನಿಮಗೆ. ತಂದೂರಿ ಇದೆ, ತಂದೂರಿ ಡೆಡಿಕೇಟೆಡ್ ಮಸಾಲ, ತವಾ ಫ್ರೈಗೆ ತವಾ ಫ್ರೈ ಡೆಡಿಕೇಟೆಡ್ ಮಸಾಲ. ಒಂಥರ ಒಂದು ಟೇಸ್ಟ್ ನಿಮಗೆ ಡಿಫ್ರೆನ್ಷಿಯೇಷನ್ ಕೊಡುತ್ತೆ. ಅದರಲ್ಲೂ ಒಂಥರ ಫ್ಲೇವರ್ಫುಲ್ಲಾಗಿ ಒಂಥರ ಡಿಫ್ರೆಂಟ್ ಆಗಿತ್ತು. ಇದರಲ್ಲಂತೂ ಲೈಟಾಗಿ ನಿಮಗೆ ರಾ ಫ್ಲೇವರು, ಒಂಥರ ಸ್ಪೈಸಿಯಾಗಿ ಘಾಟಾಗಿದೆ ಅಂತಲೇ ಹೇಳ್ಬೋದು. ಮೀಟು ತುಂಬಾ ತುಂಬ ಚೆನ್ನಾಗಿದೆ. ಯಾವಾಗಲೂ ಕಾಮನಾಗಿ ಇಲ್ಲೇ ಹೋದರೂ ಪಾಂಫ್ಲೆಟ್ ಅಂಜಲ್ ಅಂತ ಟ್ರೈ ಮಾಡಿರ್ತೀವಿ. ಅವ್ರನ್ನ ಕೇಳಿ ನಿಮ್ಮ ಕಣ್ಮುಂದೆನೇ ಡೈರೆಕ್ಟಾಗಿ ಫಿಶ್ನ ತೊಗೊಬಂದು ತೋರಿಸಿ ನಿಮ್ಗೆ ಯಾವ್ದು ಬೇಕೋ ಅದನ್ನೇ ನಿಮ್ಗೆ ಅಲ್ಲೇ ಫ್ರೆಶ್ ಆಗಿ ಮಾಡಿ ಕೊಡ್ತಾರೆ. ಅದೊಂಥರ ಬೆಸ್ಟ್ ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು. ತವಾ ಫ್ರೈ ಮಾಡಬೇಕಾದ್ರೆ ಮೇಲ್ಗಡೆ ಕರ್ಬೇ ಸೊಪ್ಪೆಲ್ಲ ಹಾಕ್ಬಿಟ್ಟು ನಿಮಗೆ ಕೊಡ್ತಾರೆ. ಕಚ್ಚಬೇಕಾದ್ರೆ ಡಾಮಿನೇಷನ್ ಅಂತೂ ಕ್ಲೀನಾಗಿ ನಿಮಗೆ ಡಿವಿಯೇಷನ್ ಕೊಡುತ್ತೆ. ಒಂದು ಬೆಸ್ಟ್ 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 ಟೇಸ್ಟು, ಚೆನ್ನಾಗಿದೆ. ತಿಂತ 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 ಹೆವಿ ಫಿಶ್ ತಿಂದಂಗೆ ಒಂದು ಫೀಲ್ ಕೊಟ್ಬಿಡ್ತು ನನಗೆ. ಆ್ಯಂಡ್ ನೆಕ್ಸ್ಟು ಇದನ್ನು ನಾನು ಸ್ಟಾರ್ಟಿಂಗಲ್ಲಿ ನಿಮಗೆ ಫಿಶ್ ಫಿಂಗರ್ಸ್ ಅಂತ ಹೇಳಿರ್ತೀನಿ, ಬಟ್ ಓನರ್ ಬಂದ್ಬಿಟ್ಟು ಇಲ್ಲ ಸರ್ ಇದು ಕ್ರಾಪ್ ಫಿಂಗರ್ ಅಂತ ಹೇಳಿದ್ರು. ಜಸ್ಟ್ ಆ ಮೀಟ್ ಬರುತ್ತಲ್ಲ ಅದರಿಂದ ಮಾಡಿರೋಂಥದ್ದು. ಕ್ರ್ಯಾಬ್ ಫಿಂಗರ್ ಮೀಟ್ ನೋಡಿದ ತಕ್ಷಣ ಗೊತ್ತಾಗೋಯ್ತು ನೋಡಿ. ಸೂಪರ್ಬ್. ಟೇಸ್ಟ್ ಮಾಡುವ.
ಆಹಾ, ಸ್ನ್ಯಾಕಿ ಕೈಂಡು. ಇನ್ನು ಅದರಲ್ಲೇ ನಾನು ಬಿಟ್ಟಿರೋದು ಅಂಜಲ್ ತವಾ ಫ್ರೈ, ಪಾರಾ ತವಾ ಫ್ರೈ ಅಂತ ಇದ್ದೆ. ಒಂದೇ ಥರ ಮಸಾಲೆ ಇರುತ್ತೆ ಅಂದ್ಬಿಟ್ಟೆ ನಾನು ಡಿವಿಯೇಷನ್ ತೊಗೊಬಿಟ್ಟೆ. ಚಿಕ್ಕವರು ತುಂಬಾ ತುಂಬ ಇಷ್ಟಪಟ್ಟು ತಿಂತಾರೆ ಕ್ರಾಬ್ ಫಿಂಗರ್ಸು, because spicy ಇರಲ್ಲ, ಬ್ಯಾಲೆನ್ಸಿಂಗ್ ಆಗಿರುತ್ತೆ, ಆರಾಮಾಗಿ ತಿನ್ಬೋದು. ಒಂಥರ ಸ್ನ್ಯಾಕಿಯಾಗಿ ತಿನ್ನೋಕ್ಕೆ, ಬಂದಿದ ತಕ್ಷಣ ಆರ್ಡರ್ ಮಾಡೋಕ್ಕೆ ಒಂದು ಗೋ ಟು ಫುಡ್ ಅಂತಲೇ ಹೇಳ್ಬೋದು. ಪಕ್ಕಾ ಟ್ರೈ ಮಾಡಿ ಕ್ರ್ಯಾಬ್ ಫಿಂಗರ್ಸು. ಸುಮಾರು ಕಡೆ ಕ್ರ್ಯಾಬ್ ಫಿಂಗರ್ಸ್ ಅಂತ ಇದ್ಕೊಂಡೆ ಜಸ್ಟ್ ಆ ಕ್ಲಾಸ್ ಬರುತ್ತಲ್ಲ, ಅದರಲ್ಲಿ ಲೈಟಾಗಿ ಆ ಮೀಟ್ ಇರುತ್ತಲ್ಲ, ಅದನ್ನೇ ಮಾತ್ರ ನಿಮಗೆ ಕೊಡ್ತಾರೆ. ಬಟ್ ಇದರಲ್ಲಂತೂ full and full crab, heavy meat bomb ಅಂತ ಹೇಳ್ಬೋದು, ಕ್ರ್ಯಾಬ್ ಬಾಂಬ್ ಅಂತ ಹೇಳ್ಬೋದು ಇದನ್ನು. ಔಟರ್ ಕೋಟಿಂಗ್ ಅಂತೂ ಕ್ಲೀನಾಗಿ ಕ್ರಿಸ್ಪಾಗಿ ಸೂಪರಾಗಿದೆ. ಮಸಾಲ ಥರ ಬೇಡ ಅಂದರೆ ಡೀಪ್ ಫ್ರೈಯಲ್ಲಿ one of the best item. Next ಚಿಕನಲ್ಲಿ try ಮಾಡೋಣ ಅಂದ್ಬಿಟ್ಟು ಮಲಾಯ್ ಟಿಕ್ಕಾ ಹೇಗಿದೆ ನೋಡಿ, ನೋಡೋಕ್ಕೆ ಒಂಥರ ಈ ಸ್ಮೋಕಿ ಕಾರ್ನರ್ಸ್ ನೋಡೋಕ್ಕೆ ಅದ್ಭುತವಾಗಿದೆ. ವೈಟ್ ಮಸಾಲಲ್ಲಿ ಈ ಥರ ನೋಡಿದ್ರೆ ಒಂಥರ ಸೂಪರ್ ಫ್ಲೇವರು, ಟೆಂಪ್ಟಿಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅಯ್ಯೋ ಬಿದ್ದೋಯ್ತು. Creamy, let's taste this. ಇದಾಗಲಿ ಕ್ರಾಬ್ ಫಿಂಗರ್ಸ್ ಆಗಲಿ ಲೈಟಾಗಿ ಒಂದು ಸ್ವೀಟ್ ಟಚ್ಚು ಚೆನ್ನಾಗಿದೆ, ಕ್ರೀಮಿ ಗೈಸ್. ಯಾವುದೇ ಒಂದು ಮೀಟ್ ಆಗಿರಲಿ ಚಿಕನ್ ಆಗಿರಲಿ ಆ ಮಸಾಲ ಅಂತೂ ಟಾಪ್ ಕ್ಲಾಸ್ ಆಗಿದೆ. ಒಂಥರ ಈ ಜಾಗ ಏನು ಖುಷಿ ಅಂದರೆ ಅಥೆಂಟಿಕ್ ಟೇಸ್ಟ್ ಕೊಡ್ತಾರೆ. ಯಾವುದೇ ಟೇಸ್ಟ್ ಮಾಡಿ ಡೆಡಿಕೇಟೆಡ್ ಆಗಿ ಮಂಗಳೂರಲ್ಲಿ ತಿಂದಂಗೆ ಒಂದು ಫೀಲ್. ಇವ್ರದ್ದು ಆಲ್ರೆಡಿ 2 ಬ್ರಾಂಚಸ್ ಇದೆ. ನಾನು ಕೋರ್ಮಂಗಳದೊಂದು, ಇಂದಿರಾನಗರ ಒಂದು ನಾನು ವೀಡಿಯೋ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಪಕ್ಕ ನೋಡಿ. ಇದು ಅವ್ರನ್ನ ಮೂರನೇ ಔಟ್ಲೆಟ್ಟು ಬೆಳ್ಳಂದೂರು ಔಟರ್ ರಿಂಗ್ ರೋಡಲ್ಲಿ. Best taste, same taste, best quality. And ಆ ಪ್ರೈಸ್ ವಿಚಾರ ನಾನು ಆವಾಗಲೇ ಹೇಳಿದ್ನಲ್ಲ, ಮಂಗಳೂರಲ್ಲೇ ಇಷ್ಟು ಕಡಿಮೆ ಸಿಗಲ್ಲ, ಅದಕ್ಕಿಂತ ಕಡಿಮೆ ಬೆಲೆಗೆ ನಮ್ಮ ಬೆಂಗಳೂರಲ್ಲೇ ಡೆಡಿಕೇಟೆಡ್ ಆಗಿ ಅಥೆಂಟಿಕ್ ಮಂಗಳೂರು ಊಟನ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ಮೇಯ್ನು ಖುಷಿ ಆಗೋದು. ಇದಂತೂ ಸೂಪರ್ ಟೇಸ್ಟ್ ಗುರು, ಒಂಥರ ಸ್ವೀಟಿಶ್ ಆಗಿ ಕ್ರೀಮಿಯಾಗಿ ಸಖತ್ತಾಗಿದೆ. ಬೆಸ್ಟು. ಇದು ಒಂದು different item, chef special once try ಮಾಡಿ ಹೇಗಿದೆ ಅಂತ ಹೇಳಿ ಅಂತ ನನಗೆ ಕೊಟ್ಟಿದ್ದಾರೆ. ಕೊರಿಯನ್ ಪೊಟ್ಯಾಟೊ ಡ್ರೈ ಅಂತ ಮಾಡಿ ಕೊಡೋದು. ಮೇಲ್ಗಡೆ ಫುಲ್ ಆ್ಯಂಡ್ ಫುಲ್ ಸಾಸು. ಯಪ್ಪ ಹೇಗಿದೆ ನೋಡಿ, ಒಂಥರ ಈ ಡಂಪ್ಲಿಂಗ್ಸ್ ನೋಡ್ದಂಗೆ ಇದೆ ಇದಂತೂ. ಹೇಗಿದೆ ನೋಡಿ, ಇದು ಯಾವ್ದು ಗುರು ಇದು? ಕೊರಿಯನ್ ಸ್ಟೈಲ್ ಕಡುಬು ಇದ್ದಂಗೆ ಇದೆ ಇದಂತೂ. ಮೇಲ್ಗಡೆ ಸಾಸಸ್ ಹಾಕಿ ಜಸ್ಟ್ ಮಿಕ್ಸ್ ಮಾಡಿ ಕೊಡುವಂಥದ್ದು. ಇದು ಬೇಸಾಗಿ ಮಾಡಿ ಇಟ್ಕೋತಾರೆ, ಯಾರ್ಯಾರು ಕೇಳ್ತಾರೋ ಅವರಿಗೆ ಸಾಸ್ ಹಾಕಿ ಮಾಡಿ ಕೊಡೋದು, ಯಾವುದೇ ಥರ ಹೀಟ್ ಗೀಟ್ ಮಾಡದೆ. ಟೇಸ್ಟ್ ಮಾಡೋಣ.
ಚೆನ್ನಾಗಿದೆ, ಯುನೀಕ್ ಐಟಮ್. ಸಾಸಸ್ಸು, ಪ್ಯಾಪ್ರಿಕಾ ಫ್ಲೇವರು, ಒಂಥರ ಯಾವ ಥರ ಹೇಳ್ಬೋದು, ಈ ಒಂದು ಸ್ಪೈಸಿ ಟಚ್ ನಿಮಗೆ ಕೊಡುತ್ತೆ. ಚಿಲ್ಲಿ ಫ್ಲೇಕ್ಸ್ ಟೇಸ್ಟ್ ಮಾಡಿರ್ತಾರಲ್ಲ, ಸೇಮ್ ಟು ಸೇಮ್ ಅದೇ ಥರ ನಿಮಗೆ ಒಂದು ಡಿವಿಯೇಷನ್ ಕೊಡ್ತಾ ಇದೆ. ಚೆನ್ನಾಗಿದೆ. ಒಂಥರ ಲಿಟ್ರಲಿ ಪುಂಡಿಗೆ ಸಾಸ್ ಎಲ್ಲ ಹಾಕಿ ಮಾಡಿದ್ರೆ ಯಾವ ಥರ ಇರುತ್ತೋ ಸೇಮ್ ಟು ಸೇಮ್ ಅದೇ ಥರ ಅನಿಸುತ್ತೆ ನಿಮಗೆ ತಿಂದರೆ. ಯುನೀಕ್ ಐಟಮು. ಎಲ್ಲ ತಿಂದಮೇಲೆ ಇದ್ದಿದ್ರೆ ಸ್ವಲ್ಪ ಹೋಗಿ ಹೋಗಿ ಅಂತ ಅನಿಸ್ತು. ಬಟ್ ಒಂದು ಯುನೀಕ್ ಡಿಶ್ಶು. ನಾನು ಇವಾಗವರೆಗೂ ತಿಂದಿದ್ದರಲ್ಲಿ ನಾನು ಯಾವ್ಯಾವ ಐಟಮ್ ಹೇಳಿದ್ರು ಪಕ್ಕಾ ಟ್ರೈ ಮಾಡಿ. ಗ್ಯಾಂಗಲ್ಲಿ ಬಂದ್ರಂತೂ ಎಂಜಾಯ್ ಮಾಡ್ತೀರಾ. ನೆಕ್ಸ್ಟು ನೀರು ದೋಸೆ ಟ್ರೈ ಮಾಡೋಣ with mutton ghee roast. Chicken try ಮಾಡಿದ್ದೀನಿ, ಪ್ರಾನ್ ಟ್ರೈ ಮಾಡಿದ್ದೀನಿ, mutton I think first time ಅಂತಲೇ ಅಂದ್ಕೊಂಡಿದ್ದೀನಿ. ಹೆವಿ ತುಪ್ಪ ಹಾಕಿ ಮಾಡಿರೋಂಥದ್ದು, ಹೆವಿ ಮಸಾಲ ಇದೆ ನೋಡಿ. ಆಹಾ, ಹಾಗೆ ಇದನ್ನು ತಗೊಂಡು ಕ್ಲೀನಾಗಿ ತಗೊಂಡು ಮಸಾಲ ಒಟ್ಟಿಗೆ ಟೇಸ್ಟ್ ಮಾಡೋಣ. ಬ್ರಾಸ್ಟು ಇವ್ರ ಹತ್ರ ಒಂಥರ ಮಾಸ್ ಊರು. ಗೀ ರೋಸ್ಟ್ ಅಂತೂ ಸೈಕಾಗಿದೆ ಟೇಸ್ಟು. ತುಪ್ಪ ಫ್ಲೇವರ್ ಅಷ್ಟು ಸ್ಟ್ರಾಂಗ್ ಆಗೋದಾಗುತ್ತೆ. ಆ್ಯಂಡ್ ನಮ್ಮ ಮಸಾಲ ಅಂತೂ ಒಂಥರ ಬೆಸ್ಟಾಗಿ, ಒಂಥರ ಫೈನ್ ಕ್ವಾಲಿಟಿಲಿದೆ ಅಂತಲೇ ಹೇಳ್ಬೋದು. ನೀರು ದೋಸೆಗೆ ಬೆಸ್ಟಾಗಿದೆ. ಮಸಾಲ ತುಂಬ ಚೆನ್ನಾಗಿದೆ. ಬಟ್ ಮಟನ್ ಅಡುಗೆ ಫಸ್ಟ್ ಟೈಮ್ ಟ್ರೈ ಮಾಡ್ತಿರಲ್ಲ, ಒಂಥರ ಡಿಫ್ರೆಂಟಾಗಿದೆ ಅಂತಲೇ ಹೇಳ್ಬೋದು. ನನ್ನ ಪರ್ಸನಲ್ ರೆಕಮೆಂಡೇಷನ್ ಗೀ ರೋಸ್ಟ್ ಆದರೆ ಚಿಕನ್ ಅಥವಾ ಪ್ರಾನ್ಸ್ ಒಟ್ಟಿಗೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಟನ್ ಒಟ್ಟಿಗೆ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಒಂಥರ ಡಿಫ್ರೆಂಟ್ ಅಂತ ಅನ್ನಿಸ್ತಾ ಇರುವಂಥ ಒಂದು ಫೀಲ್ ನನಗೆ ಲೈಟಾಗಿ ಒಂದು ಹಾರ್ಡ್ನೆಸ್ ಕೊಡ್ತಾ ಇದೆ. ಬಟ್ ಆ ಮಸಾಲ ಅಂತೂ ಸೂಪರ್ ಹೆವಿ ತುಪ್ಪ ಹಾಕಿದ್ದಾರೆ. ಆ ತುಪ್ಪದ ಫ್ಲೇವರ್ ಅಂತೂ ನಿಮಗೆ ಒಂದೊಂದು ತುತ್ತಿಗೂ ಎನ್ಹಾನ್ಸ್ ಆಗುತ್ತೆ, ಫೀಲ್ ಮಾಡ್ತೀರಾ ನೀವು ಅದನ್ನು.
ನಿಮ್ಗೆ ವೆರೈಟಿ ಫುಡ್ ಡಿಶ್ ಇದೆ. ಇವನ್ ಎಲ್ಲ ಆಲ್ಮೋಸ್ಟ್ ಒಂದು 80% ಹುಡುಗರು ಮ್ಯಾಂಗ್ಳೂರವ್ರು ಇದ್ದಾರೆ. ಅದೊಂದು ನಮ್ದೊಂದು ಇಲ್ಲಿದೊಂದು ಪ್ಲಸ್ ಪಾಯಿಂಟ್ ನಮ್ಗೆ.
ಓಕೆ
ಫಿಶ್ ನಮ್ದೆ, ಕುಕ್ಕು ನಮ್ಮವರು.
ಓಕೆ
ಇನ್ ಬಂದವರು ನೀವು ನಮ್ಮವರೇ ಆಗ್ತೀರಾ.
ಓಕೆ.
<laughs>
ಮೀನು ಅಡುಗೆ ಮಾಡೋರು, ಓನರು ಪ್ರತಿಯೊಬ್ಬರು ಮಂಗಳೂರವರೇ.
ಎಲ್ಲ ಸರ್, ಎಲ್ಲರೂ ಬಂದ್ಬಿಟ್ಟು ಇಲ್ಲಿ ಒಂದು ಫಸ್ಟ್ ಈ ಬ್ರಾಂಚ್ ಅಲ್ಲಿ ಒಂದು ಫಸ್ಟ್ ಅಂತ ಹೇಳ್ಬೋದೇನೋ ಮೋಸ್ಟ್ಲಿ.
ಓಕೆ
ಆಲ್ಮೋಸ್ಟ್ 80% ಟೀಮ್ ನಮ್ ಮ್ಯಾಂಗ್ಳೂರೇ ಕುತ್ಕೊಂಡ್ಬಿಟ್ಟು, ಈ ಒಂದು ತುಳುವವರಾಗ್ಲಿ, ಕುಂದಾಪುರವರಾಗ್ಲಿ, ಉಡುಪಿಯವರಾಗ್ಲಿ ಎಲ್ಲ ಇದ್ದಾರೆ.
ಓಕೆ ಹಾಂ ಹಾಂ ಓಕೆ ಓಕೆ ಸೂಪರ್.
ಫಿಶ್ ಎಲ್ಲ ನಮ್ದೇ. ಇನ್ನು
ಅಂಡ್ ಇನ್ನೊಂದು, ಬೆಂಗಳೂರವ್ರು ಅಂದ್ರೆ ಫಸ್ಟ್ ಹೋಗಿದ್ ಕೂಡಲೇ ಪಾಂಫ್ಲೆಟ್ ಕೊಡಿ, ಅಂಜಲ್ ಕೊಡಿ ಅಂತ ಟ್ರೈ ಮಾಡ್ತಾರೆ.
ಹೌದೌದೌದು,
ಇಲ್ಲಿ ಸ್ಪೆಷಲ್ ಆಗಿ ಮಂಗಳೂರು ಮೀನ್ ಸಿಗುತ್ತೆ ಅಂತ ಹೇಳಿದ್ರೆ ವೆರೈಟೀಸ್ ಯಾವ್ದಾದ್ರು ಹೇಳ್ತೀರಾ?
ಮಂಗಳೂರು ಸ್ಪೆಷಲ್ ನಿಮ್ಗೆ ತುಂಬಾ ವೆರೈಟಿ ಇದೆ. ಕೊಕ್ಕರ್ ಇದೆ, ಬಂಗಡ ಇದೆ, ಮತ್ತಿ ಇದೆ, ಕಾಣೆ, ಅದೆಲ್ಲ ನಿಮ್ಗೆ ನಾರ್ಮಲ್ ಆಗಿ ಸಿಗುತ್ತೆ. ಯಾವ ರೆಸ್ಟೋರೆಂಟ್ ಕೊಡ್ತಾರೆ, ಕೆಲವರಲ್ಲಿ ಹೆಸರೇ ಕೇಳಿರಲ್ಲ.
ಹೌದು ಹೌದು.
ಪೈ ಅಂತ ಇದೆ, ಆಮೇಲೆ ನಿಮ್ಗೆ ಇಂಡಿಯನ್ ಸಾಲ್ಮಾನ್ ಇದೆ, ರಾವಾಸ್ ಇದೆ, ಆಮೇಲೆ ಸೋರಲ್ಲಿ ಒಂದು ಹ್ಯಾರಿ ಪಾಟರ್ ಅಂತ ಒಂದು ಫಿಶ್ ಬರುತ್ತೆ.
ಹಾ,
ಇನ್ನೂ ತುಂಬಾ ವೆರೈಟಿ ಫಿಶ್ಗಳಿದೆ.
ಡಿಸ್ಕೋ ಇದೆ, ಮೂರು ಇದೆ.
ಡಿಸ್ಕೋ ಇದೆ, ಮುಟು ಇದೆ, ವೆರೈಟಿ ಡಿಶ್ಗಳು.
ಬಸಂತಿ ಅಂತ ಯಾವ್ದೋ ಒಂದು ಕೊಟ್ಟಿದ್ದು.
ಬಸಂತಿ ಅಂತ ಒಂದು ಫಿಶ್ ಇದೆ, ಬಟ್ ತುಂಬಾ ಜನಕ್ಕೆ ಅದು ಹೆಸರು ಕೇಳಿದ್ರೆ ಯಾರು ಲೇಡಿ ಅಂತ ಹೆಸರು ಥಿಂಕ್ ಮಾಡ್ತಾರೆ. ತುಂಬಾ ಟೇಸ್ಟ್ ಫಿಶ್ ಅದು. ಅದು ನಿಮ್ಗೆ ಈವನ್ ಆಗಿ ನನ್ಗೆ ಗೊತ್ತು ಬರೋ ವರ್ಷಕ್ಕೊಂದು 2 ಟೈಮ್ ಸಿಗೋ ಫಿಶ್ ಅದು, ತುಂಬಾ ಕಡಿಮೆ ಸಿಗೋದು.
ಓಕೆ ಓಕೆ, ಬೆಂಗಳೂರಲ್ಲಿ ಎಲ್ಲೂ ಇಲ್ಲ.
ಚಾನ್ಸೇ ಇಲ್ಲ ಸರ್. ಯಾರಾದ್ರೂ ಇದ್ರೆ ಹೇಳಿ, ಅದು ನೋಡುವ, ನಮಗೂ ಒಂದು ಈಸಿ ಆಗುತ್ತೆ.
ಓಕೆ, ಸೂಪರ್.
ಚೆನ್ನಾಗಿದೆ.
ಇದರ ಟೈಮಿಂಗ್ ಸರ್?
ಬೆಳಿಗ್ಗೆ ನಮ್ದು 11:30 ಸ್ಟಾರ್ಟ್ ಆಗುತ್ತೆ ಇಲ್ಲಿ, 4-4:30 ಕ್ಲೋಸಿಂಗ್ ಇರುತ್ತೆ.
ಓಕೆ,
ಆಮೇಲೆ 6 o'clock ಇಂದ ಟಿಲ್ 11:30 ತನಕ.
11:30 ತನಕ ಇರುತ್ತೆ.
ಇವನ್ ನಾವು ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಮ್ಯಾಜಿಕ್ ಪಿನ್ ಅಲ್ಲಿ ಇದ್ವಿ. ನೀವು ಮಂಗಳೂರು ಸೀ ಪಾರ್ಕ್ ಅಂತ ಹೊರಟ್ಬಿಟ್ರೆ ನಾವು ನಿಮ್ಗೆ ಕ್ಯಾಚ್ ಆಗ್ತೀವಿ.
ಓಕೆ,
ಔಟ್ಡೋರಿಂಗ್ ಏನೋ ಪ್ಲಾನ್ ಇದೆ, ಔಟ್ಡೋರಿಂಗ್ ಇಂಡೋರ್ ಏನೋ ಕ್ಯಾಟ್ರಿಂಗ್ ಚಿಕ್ಕ ಪುಟ್ಟದ್ ಯಾವ್ದು ಇದ್ರು ಹೇಳಿ, 100% ನಿಮ್ಗೆ ಮಾಡ್ಕೊಡ್ತೀವಿ.
ಹಾಂ ಹಾಂ, ಡನ್,
ಬೆಸ್ಟ್ ಪ್ರೈಸ್ ಅಲ್ಲೇ ಮಾಡ್ಕೊಡ್ತೀವಿ.
ಸೂಪರ್.
ನಿಮ್ಗೆ ಲೊಕೇಶನ್ ಬಂದ್ಬಿಟ್ಟು ಇಲ್ಲಿ Bellandur outer ring road, Central Mall ಇದೆ, ಓಲ್ಡ್ ಬಗಿನಿ ಇದೆ, then eco space ಇಂದ ಎಲ್ಲ ವಾಕೇಬಲ್ 2-3 ಮಿನಿಟ್ ಇದೆ.
Okay
ಸೆಂಟ್ರಲ್ ಮಾಲ್ ಡಯಾಗ್ನಲ್ ಆಪೋಸಿಟ್ ಅಲ್ಲೇ ಇದೆ, outer ring road ಅಲ್ಲಿ.
okay, super sir,
try ಮಾಡಿ. ಲಾಸ್ಟ್ ಟೈಮ್ ನಮ್ಗೆ ಹೆಂಗ್ ಸಪೋರ್ಟ್ ಮಾಡಿದ್ರೆ ಹೋಪ್ ಪುನಃ ಮಾಡ್ತೀರಾ ಅಂತ ಚಾನ್ಸ್ ಅಲ್ಲಿ ಇದೀನಿ.
ಸೂಪರ್. ತುಂಬ thanks sir, thank you so much sir, thank you.
Thank you, bye sir, thank you so much.
ಇದನ್ನು ಬಿಟ್ಟೇ ಬಿಟ್ವಿ ನೋಡಿ, ಕಪ್ಪೆ ಚಿಪ್ಪು ಮರವಾಯಿ ಸುಖ ಅಂತ ಹೇಳ್ತಾರಲ್ಲ, ಈ ಶೆಲ್ ಮೀಟ್, ಅದನ್ನು ಟೇಸ್ಟೇ ಮಾಡಿಲ್ಲ. ವಾವ್, ಹೇಗಿದೆ ನೋಡಿ. ಯಾವ್ದು ಮೀಟೇ ಇಲ್ವಾ ಅದರಲ್ಲಿ? ಇಲ್ಲಿ ಇದೆ ನೋಡಿ, ಟೇಸ್ಟ್ ಮಾಡುವ. ಆಹಾ, ಬೆಸ್ಟ್ ಗುರು. ಒಬ್ಬನೇ ಪ್ಲೇಟ್ನ ಖಾಲಿ ಮಾಡ್ತೀರಾ, ಅಷ್ಟು ಟೇಸ್ಟ್ ಆಗಿದೆ. ಕೊಬ್ಬರಿ ಹಾಕಿರ್ತಾರಲ್ಲ, ಆ ಜ್ಯೂಸಿನೆಸ್ಸು, ಆ ಮಸಾಲ, ಆ ವಾಟರು ಪ್ರತಿಯೊಂದು ಒಳಗೋಗಿ ಸೇರಿರುತ್ತೆ ಆ ಮಸಾಲ ಸಮೇತ. ಜಸ್ಟ್ ಕಚ್ಚಬೇಕಾದ್ರೆ ಆ ಕೊಬ್ಬರಿನ ಒಂದು ಜ್ಯೂಸಿ ಔಟ್ ಆಗುತ್ತೆ. ಆ ಫ್ಲೇವರ್ ಅಂತೂ ಸೂಪರ್ ಆಗಿದೆ. ನೀರು ದೋಸೆ ಒಟ್ಟಿಗೆ ಮಸಾಲ ಟೇಸ್ಟ್ ಮಾಡಬೇಕು. ಸುಕ್ಕ ಸೂಪರ್ ಟೇಸ್ಟು. ಚೆನ್ನಾಗಿದೆ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದಾರೆ, ಆ ಒಂದು ಖಾರ ಕ್ಲೀನಾಗಿ ಗೊತ್ತಾಗುತ್ತೆ. ಮರ್ವಾಯ್ ಸುಕ್ಕ ಅಲ್ಟಿಮೇಟ್. ನೀವು ಯಾವುದೇ ಟೇಸ್ಟ್ ಮಾಡಿ 1% ನಿಮಗೆ ರೆಗ್ರೆಟ್ ಆಗಲ್ಲ. ಪಕ್ಕಾ ಟ್ರೈ ಮಾಡಿ. One of the worth visiting spot Bellandur ಹತ್ರ. ಈ IT company ಸುತ್ತಮುತ್ತ ಇರೋರಂತೂ ಪಕ್ಕಾ ಟ್ರೈ ಮಾಡಿ. ಒಂದು ಫ್ರೆಂಡ್ಸ್ ಒಟ್ಟಿಗೆ ಬರೋಕ್ಕೆ ಅಥವಾ ಫ್ಯಾಮಿಲಿ ಒಟ್ಟಿಗೆ ಬರೋಕ್ಕೆ ಮತ್ತು ಟೀಮ್ ಔಟಿಂಗ್ ಥರ ಬರೋಕ್ಕೆ ಹೇಳಿ ಮಾಡಿಸಿರುವಂಥ ಒಂದು ಪ್ಲೇಸು, ಒಂದು ಬೆಸ್ಟ್ ಆಂಬಿಯನ್ಸಲ್ಲಿ ಫುಡ್ಸ್ನ ಸರ್ವ್ ಮಾಡಿಕೊಂಡು ಬರ್ತಾರೆ. ಪಕ್ಕಾ ಟ್ರೈ ಮಾಡಿ, ನಂತರ ಕಮೆಂಟ್ ಮಾಡಿ. ಬೆಸ್ಟ್ ಸ್ಪಾಟ್. ಒಂದು ಲಾಸ್ಟ್ ಬೈಟು ಇದ್ರ ಜೊತೆ ತಿನ್ಕೊಂಡು ಲಾಸ್ಟ್ ನೋಡ್ತೀನಿ, ನನಗೂ ಹೆವಿ ಆಗೋಯ್ತು. So final item Hyderabadi style mutton biryani ತಿಂದು ಮುಗಿಸೋಣ. I am already full exhaust ಆಗಿಬಿಟ್ಟಿದ್ದೀನಿ ನಾನಂತೂ. ಇಟ್ಟು ಆ ಮಸಾಲಾನು ಮಿಕ್ಸ್ ಮಾಡಿಕೊಂಡು ಘಮ ಚೆನ್ನಾಗಿದೆ. ಈ ಕೋಸ್ಟಲ್ಗೊಬ್ಬರು, ಈ ಹೈದ್ರಾಬಾದಿಗೊಬ್ಬರು, ಆ ಥರ ಚೈನೀಸ್ಗೊಬ್ಬರು ಅಂತ ಡಿಫ್ರೆನ್ಷಿಯೇಟ್ ಮಾಡಿಬಿಟ್ಟು ಬಟರ್ಗಳನ್ನ ಇಟ್ಬಿಟ್ಟಿದ್ದಾರೆ. ಸೊ ಒಬ್ಬೊಬ್ಬರು ಡೆಡಿಕೇಟೆಡಾಗಿ ಅಥೆಂಟಿಕ್ಕಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಟೇಸ್ಟ್ ಮಾಡೋಣ. ಬಾಸ್ಮತಿ ರೈಸ್ ಹಾಕಿ ಮಾಡಿರುವಂಥ ಹೈದರಾಬಾದಿ ಬಿರಿಯಾನಿ.
ಚೆನ್ನಾಗಿದೆ. ನನ್ನ ವೀಡಿಯೋಸ್ಗಳು ಅವ್ರಿಗೆ ಗೊತ್ತಿರುತ್ತೆ, ನನಗೆ ಹೈದರಾಬಾದಿ ಬಿರಿಯಾನಿ ಅಂದರೆ ಹಾಗೆ ಬರೋಲ್ಲ. ಬಟ್ ಇದೊಂದು ತುಂಬಾ ತುಂಬ ಚೆನ್ನಾಗಿದೆ. ಈ ಸ್ಪೈಸಸ್ ಫ್ಲೇವರು ಈ ಜಾಸ್ತಿ ಗೊತ್ತಾಗೋಗುತ್ತಲ್ಲ, ಆ ಥರ 1% ಗೊತ್ತಾಗಲ್ಲ. ಈ ಮಸಾಲೆನೇ ಸಪ್ರೇಟ್ ಆಗಿರುತ್ತೆ, ರೈಸ್ ಸಪ್ರೇಟ್ ಆಗಿರುತ್ತಲ್ಲ, ಆ ಮಿಕ್ಸ್ ಮಾಡ್ಕೊಂಡು ತಿಂದಾಗ ಒಂಥರ ನಮ್ಮ ಟಚ್ಚಲ್ಲಿ ಇರುತ್ತೆ. ಆ ಫ್ಲೇವರ್ ತುಂಬಾ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬೆಸ್ಟ್ ಮಟನ್ ಬಿರಿಯಾನಿ. ಯಾವುದೇ ಎಕ್ಸಾಜುರೇಟ್ ಮಾಡಿ ಓವರ್ ಹೈಪ್ ಅಂತೂ ಕ್ರಿಯೇಟ್ ಮಾಡಿಲ್ಲ. ನೀವು ಬಂದು ತಿಂದ ಮೇಲೆ ಆಮೇಲೆ ಕಮೆಂಟ್ ಹಾಕಿ, ಸುಮ್ಮನೆ ಕೂತ್ಕೊಂಡು ಚೆನ್ನಾಗಿಲ್ಲ ನೀನು ಸುಮ್ಮನೆ ಹೇಳ್ತಾ ಇದೀಯ ಅಂತೆಲ್ಲ ಡೈಲಾಗ್ ಹೊಡಿತಾ ಇರಬೇಡಿ. ಬಂದು ಟೇಸ್ಟ್ ಮಾಡಿ, ಪಕ್ಕ ಟು ಪಕ್ಕ ಇಷ್ಟಪಡ್ತೀರಾ. ವರ್ತ್ ವಿಸಿಟಿಂಗ್ ಸ್ಪಾಟ್ ಅದು. ಮಂಗಳೂರು ಊಟ ಆದರೆ best spot for affordable costing. ಅದೇ ಮೇಯ್ನ್ ಖುಷಿ ಆಗೋ ಮ್ಯಾಟ್ರು. ಫೈನಲ್ ಆಗಿ ಬಿರಿಯಾನಿ ತಿಂತೀನಂದರೆ ಹೈದರಾಬಾದಿ ಬಿರಿಯಾನಿ ಟ್ರೈ ಮಾಡಿ, ಸೂಪರ್ ಆಗಿದೆ, ಬೆಸ್ಟ್ ಫ್ಲೇವರ್ ಆಗಿದೆ. ಎಷ್ಟೋ ಐಟಮ್ ಬಿಟ್ಟೇ ಬಿಟ್ಟೆ, ಕಡುಬು, ಪುಂಡಿ, ಸನ್ನಾಸ್ ಇಡ್ಲಿ, ರೋಟಿ, ನನಗಂತೂ ಹೆವಿ ಫುಲ್ಲು. ಈ ಥರ ಐಟಮ್ಸ್ ಎಲ್ಲ ಸಿಗುತ್ತಂತ ಹೇಳಲಿಕ್ಕೆ ನಾನು ನಿಮ್ಗೆ ಇದನ್ನೆಲ್ಲ ತೋರಿಸ್ತಾ ಇರೋದು. ಓಕೆ, ಜಾಗದ ಅಡ್ರೆಸ್ಸು, ಪ್ರೈಸಿಂಗು ಪ್ರತಿಯೊಂದು ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಚೌಟ್ ಮಾಡಿ ಗೈಸ್. ಬೆಳ್ಳಂದೂರು ಔಟರ್ ರಿಂಗ್ ರೋಡಲ್ಲಿ ಬರುವಂಥ ಒಂದು ಜಾಗ. ಇವ್ರದ್ದು ಆಲ್ರೆಡಿ 2 ಬ್ರಾಂಚಸ್ ಇದೆ, ನಾನು ಹೇಳಿದ್ದೀನಿ, ಕೋರಮಂಗಲ ಮತ್ತು ಇಂದಿರಾನಗರದಲ್ಲಿ. ಇದು ಅವರ ಮೂರನೇ ಔಟ್ಲೆಟು. ಪಕ್ಕಾ ಟ್ರೈ ಮಾಡಿ. ಕೋಸ್ಟಲ್ ಸಿಗುತ್ತೆ, ಇಂಡಿಯನ್ ಸಿಗುತ್ತೆ, ತಂದೂರ್ ಸಿಗುತ್ತೆ ಮತ್ತು ಚೈನೀಸ್ ಕೂಡ ಸಿಗುತ್ತೆ. ಸೊ ಬಂದು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಲ್ ಮಾಡಿ ಗೈಸ್. ನೋಡ್ತಾ ಇದ್ರೆ KFC, ಇದು Kannada Food Channel. ಗುರು ಚಾಡಾ, ಬಾಯ್.